ಓಂ ಗಂ ಗಣಾಧಿಪತಯೇ ನಮಃ.
ನನ್ನ ಪ್ರಕಾರದಲ್ಲಿ ಒಂದು ದಿವಸದ ಪೂಜೆ ಶ್ರೇಷ್ಠ. ಹೊಸದಾಗಿ ನಾವು ಯಾವುದನ್ನು ಆಚರಣೆ ಮಾಡಬಾರದು.
ಆದರೆ ಇಲ್ಲಿ ಅಮ್ಮನಿಗೆ ಸಿಗುವಂಥ ಸಿಗದಿದ್ದಂಥ ಸ್ಥಾನ ಮಗನಿಗೆ ಸಿಗುತ್ತೆ. ಯಾಕಂದರೆ ಕೆಲವು ಕಡೆ ಗಣಪತಿ ದೊಡ್ಡದಾಗಿರ್ತಾರೆ, ಗೌರಿಯಮ್ಮ ಚಿಕ್ಕದಾಗಿರ್ತಾರೆ.
ಪೂಜೆಗೆ ನೋಡಲಿಕ್ಕೆ ಚೆನ್ನಾಗಿ ಕಾಣಬೇಕು, ತುಂಬ ಗಣಪತಿ ದೊಡ್ಡದಿರುತ್ತಂದರೆ ಗೌರಿಯು ಸ್ವಲ್ಪ ದೊಡ್ಡದಿದೆ ಚೆನ್ನಾಗಿ ಕಾಣುತ್ತೆ.
ಗಣೇಶ ಹಬ್ಬನ ನಾವು ಮಾಡಬೇಕು ಅಂತಂದಾಗ ಈ ಗೌರಿ ಮಾತೆ ಜೊತೆಲಿ ಯಾಕೆ ಬರ್ತಾ ಇದ್ದಾರೆ?
ಗಣಪತಿ ಬ್ರಹ್ಮಚಾರಿ ಆಗಿರೋದ್ರಿಂದ ತಾಯಿ ಹೆಸರನ್ನು ಮೊದಲು ತಗೊಳ್ಳುವಂಥದ್ದು. ಇದು ಕಲಿಗಾಲ ಸರ್. ಕಲಿಗಾಲದಲ್ಲಿ ಭಕ್ತಿ ಬಹಳಷ್ಟು ಕಮ್ಮಿ. ಕರ್ಮಾದೋ ಕರ್ಮ ಮಧ್ಯೇಚು ಕರ್ಮಾಂತೇಚು ಪುನಃ ಪುನಃ. ನನ್ನ ಖುಷಿಗೋಸ್ಕರವಾಗಿ ನಾನು ಅವನ ಆರಾಧನೆ ಮಾಡ್ತೇನೆ ಹೊರತು
ಯಾವ ಒಂದು ವಿಧಿ ನಿಯಮ ಗಣಪತಿನ ತರುವಾಗ ಪಾಲನೆ ಮಾಡಬೇಕಾಗತ್ತೆ?
ಬಾಳೆ ಎಲೆ ಹಾಕಿ, ಬಾಳೆ ಎಲೆ ಮೇಲೆ ಅಕ್ಕಿ ಹಾಕಿ, ಅಕ್ಕಿ ಮೇಲೆ ಭಗವಂತನನ್ನು ಕೂರಿಸ್ಬೇಕು. ಸುಮಂಗಲಿಯಾಗಿರಬೇಕು ಪೂಜೆ ಮಾಡಿರ್ತಕ್ಕ ಮಾಡುವವರು, ಇಲ್ಲ ಕನ್ನಿಕೆಯಾಗಿರಬೇಕು.
ಯಾಕೆ ಭಗವಂತ ಬೇಡ ಅಂತನಾ ಅವ್ರ ಪೂಜೆಗಳನ್ನ? ನೈವೇದ್ಯಗಳಲ್ಲಿ ಯಾವ್ಯಾವ ರೀತಿ ನೈವೇದ್ಯ ತುಂಬ ಶ್ರೇಷ್ಠ ಹಾಗೂ ಗಣಪತಿಗೆ ಯಾವುದು ತುಂಬ ಇಷ್ಟ?
ಗಣಪತಿಗೆ ಮೋದಕ ತುಂಬ ಇಷ್ಟ, ಅದಕ್ಕೆ ಸೊಂಡಿಲಲ್ಲಿ ಮೋದಕವನ್ನು ಇಟ್ಕೊಂಡಿದ್ದಾನೆ.
ಯಾವ ಸಮಯಕ್ಕೆ ಗಣಪತಿನ ಕೂರಿಸೋದು ತುಂಬ ಉತ್ತಮ ಈ ಗಣೇಶ ಹಬ್ಬದಲ್ಲಿ? ಗಂಟೆ
ಮಧ್ಯಾಹ್ನ ಹನ್ನೊಂದುವರೆ ಒಳಗಡೆ ಮುಗಿಸ್ಕೊಳ್ಬೇಕು. ಗೊತ್ತಿಲ್ಲದೆ ಮಾಡಿದ ತಪ್ಪುಗಳಿಗೆ ಕ್ಷಮೆ ಹೇಳೋದು ಇದೆ.
ಗಣಪತಿ ವಿಸರ್ಜನೆ ಹೇಗಿರಬೇಕು?
ಗಣಪತಿ ಮೂಡಿಸ್ಬೇಕಾದ್ರೆ ನಾವು ಕೂಡ ನೀರಿನಲ್ಲಿ ಒಂದು ಮೊಳಕ ಹಾಕಬೇಕು. ಈಗ ಎಲ್ಲವೂ ಕೂಡ ಏನಾಗಿದೆ ಕಡೆ ಆಡಂಬರ ಆಗಿದೆ. ಅಲ್ಲಿ ಇಷ್ಟು ಚೆನ್ನಾಗಿ ಕೂಡಿಸ್ತಾ ಇದ್ದಾರೆ, ನಾವು ಅದ್ರ ಎರಡರಷ್ಟು ಚೆನ್ನಾಗಿ ಕೂಡಿಸ್ಬೇಕು.
ಬೈಕ್ ಓಡಿಸೋ ಗಣಪತಿ ಇದೆ, ಮತ್ತು ಜಿಮ್ ಮಾಡೋ ಗಣಪತಿ ಇದೆ.
ಇದು ತಪ್ಪು, ಹೀಗೆ ಮಾಡಬಾರದು, ಈ ಥರದ್ದು ಬೇಡ. ಎಲ್ಲವರೂ ಕೂಡ ಶಾಸ್ತ್ರ ಸಂಪ್ರದಾಯದಂತೆ ಏನಿದೆಯೋ ಅದನ್ನು ಮಾತ್ರ ಆಚರಣೆ ಮಾಡಿ ಎಂಬುದಾಗಿ ಹೇಳ್ತೇನೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವೋ ಸರ್ವಕಾರ್ಯೇಷು ಸರ್ವದಾ.